ಈ ಘಟನೆ ರಾಜ್ಯ ಸರ್ಕಾರದ ಹೊಣೆಗೇಡಿತನದಿಂದ ಆಗಿದೆ ಅಂತ ಹೇಳ್ತಾ ಇದ್ದಾರೆ ಸರ್.
ಆ
ರಾಜ್ಯ ಸರ್ಕಾರದ ಹೊಣೆಗೇಡಿತನದಿಂದ ಈ ದುರ್ಘಟನೆ ಆಗಿದೆ ಅಂತ ಹೇಳ್ತಾ ಇದ್ದಾರೆ.
ನಿಮಗೆ ಬೋರ್ಡ್ ಇದೆ ಅಂತ ಗೊತ್ತಾ?
ಅವ್ರೇನ್ ಹೇಳ್ತಾರೆ ಸರ್?
ಅಲ್ಲೇ ಕೇಳಪ್ಪ ಇಲ್ಲಿ. There is a board headed by the chairman appointed by Government of India. ಗೊತ್ತಾಯ್ತಾ? Appointed by whom?
Government of India sir.
Government of India. Government of India ಯಾರ ಪಕ್ಷದಲ್ಲಿರೋದು? ಯಾರ ಪಕ್ಷದ ಅಧಿಕಾರದಲ್ಲಿರೋದು? ಹಾಂ, ಮತ್ತೆ ಅವ್ರ ಮೇಲೆ ಮಾಡಬೇಕಾಗಿರೋದು ಆರೋಪನ? ಸಿ, ನಾನು ಈಗ ರಾಜಕೀಯ ಮಾಡಕ್ ಹೋಗಲ್ಲ. ಕೇಳಪ್ಪ ಇಲ್ಲಿ. ಅವ್ರು ನೀವು ಕೇಳ ಏ ಕೇಳ್ರಿ, ನೀವು ಕೇಳೋದೊತ್ತಿಗೆ ಹೇಳ್ತಾ ಇದ್ದೀನಿ, ಬಟ್ ನಾ ರಾಜಕೀಯ ಮಾಡಕ್ ಹೋಗಲ್ಲ ಇದರಲ್ಲಿ. There is a board headed by the chairman appointed by Government of India. ಅವರು ಸಿ ಡಬ್ಲ್ಯೂ ಸಿನವರು ಅವ್ರು ಅವರು ಮಾಡಿ ಮಾಡ್ತಾರೆ.
Ex officio member Madhya Pradesh,
ನಮ್ಮ ಅಧಿಕಾರಿನೂ ಕೂಡ ಇರ್ತಾರೆ, ಒಬ್ಬ ಮೆಂಬರ್ ಇರ್ತಾರೆ.
ಒಬ್ಬರು
ಸೊ ತೆಲಂಗಾಣದವ್ರು ಇರ್ತಾರೆ, ಆಂಧ್ರ ಪ್ರದೇಶದವ್ರು ಇರ್ತಾರೆ.
ಆಂಧ್ರ ಪ್ರದೇಶ.
ಅವರಿಷ್ಟು ಜನ ಸೇರಿ ಬೋರ್ಡ್ ಆಗಿರೋದು ಅಲ್ವಾ? ಹಾಂ,
ಈಗ ಬೋರ್ಡ್ ಒಂದು ಬಿಳಿ ಆನೆ ಇದ್ದಂಗೆ ಸುಮ್ಮನೆ ದುಡ್ಡು ಖರ್ಚಾಗ್ತಾ ಇದೆ ಸರ್, ಅದರಿಂದ ಕೆಲಸ ಆಗ್ತಾ ಇಲ್ಲ ಅಂತ
ರದ್ದು ಮಾಡಬೇಕಂತ ಡಿಮ್ಯಾಂಡ್.
ಅಲ್ಲ, ಈಗ ರಾಜ್ಯ
ಈಗ ಬಿ ಜೆ ಪಿಯವರು ಕೇಳ್ರಿ ಇಲ್ಲಿ, ಏ ಕೇಳಪ್ಪ ಇಲ್ಲಿ,
ಸರ್. ಆಮೇಲೆ ಆಂಧ್ರ ಕರ್ನಾಟಕದ ಹೊರತಾಗಿ
ಅಲ್ಲ ಸರ್, ಅವರು ನೀವು
ಏಯ್ ನಾವು ಹೋಗ್ತೀನಿ ನೋಡಾಗಾದ್ರೆ.
ಕೇಳಿ.
ಒಬ್ಬೊಬ್ಬರು ಕೇಳಿ ಅಂತಂದ್ರೆ ನೀವು ಕೇಳ್ದಕ್ಕೆಲ್ಲ ಉತ್ತರ ಕೊಡಕ್ಕಾಗುತ್ತ ನಾನು?
ಸರ್ ದಯವಿಟ್ಟು ಹೇಳಿ ಸರ್.
ನೋಡ್ರಿ, ಬಿ ಜೆ ಪಿಯವರು ರಾಜಕೀಯವಾಗಿ ಟೀಕೆ ಮಾಡ್ತಾರೆ, ನಾನು ಅದಕ್ಕೆಲ್ಲ ರಾಜಕೀಯ ಮಾಡಕ್ ಹೋಗಲ್ಲ, ಗೊತ್ತಾಯ್ತಾ? ಈಗ ಹತ್ತೊಂಬತ್ತನೇ ಗೇಟು ಅಲ್ಲಿರ್ತಕ್ಕಂಥ ಚೈನು ಕಟ್ಟಾಗಿದೆ, ಕಟ್ಟಾಗಿ ನೀರು ಹೋಗ್ತಾ ಇದೆ. ಅದರಲ್ಲಿ ಸರ್ಕಾರ, ಕೇಂದ್ರ ರಾಜ್ಯ ಸರ್ಕಾರದ ಹೊಣೆಗೇಡಿತನ ಅಂತಂದ್ರೆ ಏನರ್ಥ? ಹಾಂ, ನಾವು ಸಿ ಅದರ ಮೇಂಟೆನೆನ್ಸು ಅವೆಲ್ಲ ನೋಡ್ಕೊಳ್ತಕ್ಕಂಥವ್ರು, ತುಂಗಭದ್ರಾ ಡ್ಯಾಮ್ನೆಲ್ಲ ನೋಡ್ಕೊಳ್ತಕ್ಕಂಥವ್ರು ಬೋರ್ಡ್ ನೋಡ್ಕೊತಾರೆ, ಗೊತ್ತಾಯ್ತಾ? ನಾನು ಈಗ ಯಾರನ್ನೂ ಕೂಡ ಇಂಥವರೇ ತಪ್ಪು ಮಾಡಿದ್ದಾರೆ ಅಂತ ಹೇಳಕ್ ಹೋಗಲ್ಲ. ಚೇರ್ಮನ್ ತಪ್ಪು ಮಾಡಿದ್ದಾರೆ ಅಥವಾ ಇನ್ಯಾರೋ ಆಂಧ್ರದವ್ರು ತಪ್ಪು ಮಾಡಿದ್ದಾರೆ, ತೆಲಂಗಾಣದವ್ರು ತಪ್ಪು ಮಾಡಿದ್ದಾರೆ, ಕರ್ನಾಟಕದವ್ರು ತಪ್ಪು ಮಾಡಿ ಅಂತ ಹೇಳಕ್ ಹೋಗಲ್ಲ. ಸಿ, ನೀರು ಹತ್ತೊಂಬತ್ತನೇ ಕ್ರಸ್ಟ್ ಗೇಟು ಅಲ್ಲಿ ಚೈನ್ ಕಟ್ಟಾಗಿದೆ, ಕಟ್ಟಾಗಿ ನೀರು ಹೋಗಿದೆ. ನೀರು ಈಗ ನಮ್ಗೆ ಇರ್ತಕ್ಕಂಥ ಪ್ರಶ್ನೆ ಏನಪ್ಪ ಅಂತಂದರೆ, ನೀರು ತುಂಬಿತ್ತು, ನೂರೈದು ಟಿ ಎಮ್ ಸಿ ನೀರುವರೆಗೂ ತುಂಬಿತ್ತು. ಆ ನೀರಿನಲ್ಲಿ ಐವತ್ತು ಟಿ ಎಮ್ ಸಿ ಅಥವಾ ಅರುವತ್ತು ಟಿ ಎಮ್ ಸಿ ನೀರನ್ನು ಹೊರಗಡೆ ಬಿಡಬೇಕಾಗುತ್ತೆ. ಯಾಕಂದರೆ ಅದು ರಿಪೇರಿ ಮಾಡಬೇಕಲ್ಲ. ಇನ್ನೂ ಸುಮಾರು ಅರುವತ್ತು ಟಿ ಎಮ್ ಸಿ ನೀರು ಉಳಿತದೆ.
ಸೊ ರೈತರಿಗೆ ಯಾವ ಕಾರಣಕ್ಕೂ ಆಗಲ್ಲ,
ಮೊದಲನೇ ಬೆಳೆ ಮೊದಲನೇ ಬೆಳೆ
ಗೊತ್ತಾಯ್ತಾ? ಮೊದಲನೇ ಬೆಳೆಗೆ ಯಾವ ತೊಂದರೆ ಇಲ್ಲ. ಇನ್ನು ನಾವು ಆಗಸ್ಟ್ ತಿಂಗಳು ಹನ್ನೆರಡನೇ ತಾರೀಕು ಇವತ್ತಿರೋದು, ಹದಿಮೂರನೇ ತಾರೀಕು ಇವತ್ತು, ಹದಿಮೂರನೇ ತಾರೀಕು. ಇನ್ನು ಸೆಪ್ಟೆಂಬರ್ ಅಕ್ಟೋಬರ್ವರೆಗೂ ಕೂಡ ಮಳೆ ಇದೆ, ನೀರು ತುಂಬತಕ್ಕಂಥ ಸಾಧ್ಯತೆ ಇದೆ, ಗೊತ್ತಾಯ್ತಾ? ನಾವು ತುಂಬುತ್ತದೆ ಅಂತಕ್ಕಂಥ ಹೋಪ್ಸ್ ಇಟ್ಕೊಳ್ಳೋಣ, ಮಳೆ ಬರ್ತಾ ಇದೆ. ಯಾಕಂದರೆ ಹವಾಮಾನ ಮುನ್ಸೂಚನೆ ಪ್ರಕಾರ ಆಗಸ್ಟ್ ಹದಿನೈದು ಆದಮೇಲೆ ಮತ್ತೆ ಮಳೆ ಬರ್ತದೆ ಅಂತಕ್ಕಂಥ ನಿರೀಕ್ಷೆ ಇದೆ. ಅದರಿಂದ ಎಷ್ಟು ನೀರು ಹೋಗಿರ್ತದೆ ನದಿಗೆ ಅಷ್ಟು ನೀರು ಮತ್ತೆ ತುಂಗಭದ್ರಾ ಡ್ಯಾಮ್ಗೆ ತುಂಬಿಕೊಳ್ತಕ್ಕಂಥ ಸಾಧ್ಯತೆ ಇರ್ತದೆ.
ಕಲೆಕ್ಟ್
ನನ್ನ ಪ್ರಕಾರ ನಾನು ಹವಾಮಾನ ಮುನ್ಸೂಚನೆ ಪ್ರಕಾರ ರೈತರಿಗೆ ಯಾವ ರೀತಿಯಲ್ಲೂ ಕೂಡ ತೊಂದರೆ ಆಗಬಾರ್ದಾಗಿ ನೋಡ್ಕೊತೇವೆ. ಮತ್ತೆ ಈಗಾಗಲೇ ನಮ್ಮ ಡಿ ಕೆ ಶಿವಕುಮಾರ್ ಹೇಳಿದ್ದಾರೆ, ಎಲ್ಲ ಡ್ಯಾಮ್ಗಳು, ಇದು ಹಳೆ ಡ್ಯಾಮು,
ಮೊದಲನೇ ಬೆಳೆ ಎಪ್ಪತ್ತು ವರ್ಷ
ಐವತ್ತ ಮೂರನೇ ಇಸ್ವಿನಲ್ಲಿ ಕಂಪ್ಲೀಟ್ ಆದ್ದು. ಇದು ನಲವತ್ತೆಂಟನೇ ಇಸ್ವಿನಲ್ಲಿ ಶುರುವಾಗಿ ಐವತ್ತ ಎರಡು ಐವತ್ಮೂರನೇ ಇಸ್ವಿನಲ್ಲಿ ಕಂಪ್ಲೀಟ್ ಆದದ್ದು.
ಎಪ್ಪತ್ತು ವರ್ಷ ಮೂರನೇ
ಅವತ್ತಿನಿಂದ ಏನೂ ಆಗಿರಲಿಲ್ಲ, ತೊಂದರೆ ಆಗಿರಲಿಲ್ಲ. ಇವತ್ತು ತೊಂದರೆ ಆಗಿದೆ.
ಹತ್ತೊಂಬತ್ತರಲ್ಲೂ ಆಗಿತ್ತು, ಹತ್ತೊಂಬತ್ತರಲ್ಲೂ ಆಗಿತ್ತು.
ಆ ಅಲ್ಲ, ಚೈನ್ ಕಟ್ಟಾಗಿತ್ತು ಹಿಂಗೆ ಈ ಥರ ಈ ಥರ ನೀರು.
ಸರ್ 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 ನಮ್ಮಲ್ಲಿ ಒಂದು ಮನವಿ, ತಮ್ಮ ಒಂದೊಂದು ವಿಷಯ.
ಆ
ಈಗ ವಿರೋಧ ಪಕ್ಷದವರು ನಿಮ್ಮ ಮೇಲೆ ಇಟ್ಕೋಬೇಕು ಕೇಂದ್ರ ಸರ್ಕಾರ ಮೇಲೆ. ಆದ್ರೆ.
ನಾನು ಯಾರ ಮೇಲೂ ಗೂಬೆ ಕುಳ್ಳಿರ್ಸಕ್ ಹೋಗಲ್ಲ. ಬಿಜೆಪಿಯವರು ಗೂಬೆ ಕುಳ್ಳಿಸ್ತಕ್ಕಂಥದ್ದೇ ಒಂದು ಕೆಲಸ ಅವ್ರಿಗೆ ಕಸುಬಾಗ್ಬಿಟ್ಟದೆ ಪಾಪ. ನಾನು ಯಾರ ಮೇಲೂ ಗೂಬೆ ಕುಳ್ಳಿರ್ಸಕ್ ಹೋಗಲ್ಲ. ನಾವು ರೈತರ ಪರ ಇದ್ದೀವಿ, ರೈತರು ತೊಂದರೆ ಆಗದ ರೀತಿ ನೋಡ್ಕೊಳ್ತಕ್ಕಂಥ ಪ್ರಯತ್ನವನ್ನು ಮಾಡ್ತೀವಿ.